ನಮಸ್ಕಾರ. ಇವತ್ತು ಫೆಬ್ರವರಿ ಇಪ್ಪತ್ತು. ಇಂದಿನ ಪ್ರಮುಖ ಸುದ್ದಿಗಳು ಏನೇನಿದೆ ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಇವತ್ತು ನಾವು ಮೊದಲು ರಾಷ್ಟ್ರೀಯ ಮಟ್ಟದಲ್ಲಿ ನಡೆದ ಪ್ರಮುಖ ಬೆಳವಣಿಗೆಗಳನ್ನು ನೋಡ್ತೀವಿ, ಆಮೇಲೆ ಅಂತಾರಾಷ್ಟ್ರೀಯ ಸುದ್ದಿಗಳ ಕಡೆ ಗಮನ ಹರಿಸೋಣ ಮತ್ತು ಕೊನೆಯದಾಗಿ ನಮ್ಮ ಕರ್ನಾಟಕ ರಾಜ್ಯದ ಕೆಲವು ಮುಖ್ಯ ವಿಷಯಗಳನ್ನು ಚರ್ಚೆ ಮಾಡೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ನಮ್ಮ ಮೊದಲನೇ ಭಾಗ ರಾಷ್ಟ್ರೀಯ ಸುದ್ದಿಗಳು. ದೇಶದ ಗಮನ ಸೆಳೆದ ಕೆಲವು ಪ್ರಮುಖ ವಿಷಯಗಳು ಇಲ್ಲಿವೆ. ಮೊದಲನೇ ಸುದ್ದಿ, ಇದು ನಮ್ಮೆಲ್ಲರ ಆರ್ಥಿಕತೆಯ ಮೇಲೆ ನೇರ ಪರಿಣಾಮ ಬೀರುವಂಥದ್ದು. ಚುನಾವಣೆ ಹತ್ತಿರ ಬಂತು ಅಂದ್ರೆ ಸಾಕು, ರಾಜಕೀಯ ಪಕ್ಷಗಳು ಉಚಿತ ಕೊಡುಗೆಗಳನ್ನ ಘೋಷಣೆ ಮಾಡ್ತವೆ ಅಲ್ವಾ? ಇದು ದೇಶದ ಆರ್ಥಿಕತೆಗೆ ಒಳ್ಳೇದಲ್ಲ ಅಂತ ಸುಪ್ರೀಂ ಕೋರ್ಟ್ ತುಂಬಾನೇ ಕಳವಳ ವ್ಯಕ್ತಪಡಿಸಿದೆ. ಕೋರ್ಟ್ ಏನ್ ಹೇಳಿದೆ ಅಂದ್ರೆ, ನೋಡಿ, ಈ ಉಚಿತ ಯೋಜನೆಗಳ ಭಾರ ಕೊನೆಗೆ ಬೀಳೋದು ನಮ್ಮ ನಿಮ್ಮ ತಲೆ ಮೇಲೇನೆ, ಅಂದ್ರೆ ತೆರಿಗೆದಾರರ ಮೇಲೆ. ಇದರಿಂದ ಏನಾಗುತ್ತೆ ಅಂದ್ರೆ, ಈಗಾಗಲೇ ಆರ್ಥಿಕ ಸಂಕಷ್ಟದಲ್ಲಿರೋ ರಾಜ್ಯಗಳು ಮತ್ತಷ್ಟು ಸಾಲದ ಕೂಪಕ್ಕೆ ಬೀಳ್ತವೆ. ಎಲ್ಲಕ್ಕಿಂತ ಮುಖ್ಯವಾಗಿ ದೇಶದ ಅಭಿವೃದ್ಧಿಗೆ ಬೇಕಾದ ರಸ್ತೆ, ಶಾಲೆ, ಆಸ್ಪತ್ರೆಗಳಂಥ ಮೂಲಸೌಕರ್ಯಗಳ ನಿರ್ಮಾಣಕ್ಕೆ ಹಣವೇ ಇರೋದಿಲ್ಲ. ಅದಕ್ಕೆ ಈ ಉಚಿತ ಕೊಡುಗೆಗಳಿಗಿಂತ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು ಅಂತ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಅಷ್ಟೇ ಅಲ್ಲ, ನ್ಯಾಯಾಲಯ ಇದಕ್ಕೊಂದು ಸ್ಪಷ್ಟವಾದ ಪದವನ್ನೇ ಬಳಸಿದೆ. ಅರ್ಹರು ಯಾರು, ಅನರ್ಹರು ಯಾರು ಅಂತ ನೋಡದೆ ಎಲ್ಲರಿಗೂ ಉಚಿತಗಳನ್ನ ಹಂಚೋಡಿ ನಿಜವಾದ ಅಭಿವೃದ್ಧಿ ಅಲ್ಲ, ಅದು ಕೇವಲ ಓಲೈಕೆ ರಾಜಕಾರಣ ಅಂತ ನೇರವಾದ ಹೇಳಿದೆ. ಈಗ ದೇಶಾದ್ಯಂತ ತುಂಬಾನೇ ಚರ್ಚೆ ಆಗಿರೋ ಇನ್ನೊಂದು ವಿಷಯ ಪೌರತ್ವ ತಿದ್ದುಪಡಿ ಕಾಯ್ದೆ ಅಂದ್ರೆ ಸಿಎಎ. ಇದು ಸಂವಿಧಾನಬದ್ಧವಾಗಿದೆಯಾ ಇಲ್ವಾ ಅಂತ ಪ್ರಶ್ನಿಸಿ ಸುಮಾರು ಎರಡ್ನೂರಕ್ಕೂ ಹೆಚ್ಚು ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಈಗ ಈ ಎಲ್ಲ ಅರ್ಜಿಗಳ ಅಂತಿಮ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಮೇ ಐದನೇ ತಾರೀಕಿನಿಂದ ಶುರು ಮಾಡಲಿದೆ. ಹಾಗಿದ್ರೆ ಏನಿದು ಸಿಎಎ ಅಂತ ಸರಳವಾಗಿ ಹೇಳಬೇಕು ಅಂದ್ರೆ, ನಮ್ಮ ನೆರೆಯ ಮೂರು ದೇಶಗಳು ಅಂದ್ರೆ ಪಾಕಿಸ್ತಾನ್, ಬಾಂಗ್ಲಾದೇಶ್ ಮತ್ತು ಅಫ್ಘಾನಿಸ್ತಾನದಿಂದ ಒಂದು ನಿರ್ದಿಷ್ಟ ದಿನಾಂಕಕ್ಕಿಂತ ಮುಂಚೆ ಭಾರತಕ್ಕೆ ಬಂದಿರುವ ಆರು ಧಾರ್ಮಿಕ ಸಮುದಾಯಗಳಿಗೆ ಅಂದ್ರೆ ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ ಮತ್ತು ಕ್ರೈಸ್ತರಿಗೆ ಭಾರತದ ಪೌರತ್ವ ನೀಡೋದಕ್ಕೆ ಈ ಕಾಯ್ದೆ ಅವಕಾಶ ಮಾಡಿಕೊಡುತ್ತೆ. ಆದ್ರೆ ಇಲ್ಲೊಂದು ಮುಖ್ಯವಾದ ವ್ಯತ್ಯಾಸ ಇದೆ, ಅದನ್ನ ಗಮನಿಸಬೇಕು. ಇಡೀ ದೇಶಕ್ಕೆ ಕಟ್ ಆಫ್ ದಿನಾಂಕ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಹದಿನಾಲ್ಕು ಅಂತ ಇದ್ರೆ, ಅಸ್ಸಾಂ ರಾಜ್ಯಕ್ಕೆ ಮಾತ್ರ ಇದು ಬೇರೆ ಇದೆ. ಐತಿಹಾಸಿಕ ಅಸ್ಸಾಂ ಒಪ್ಪಂದವನ್ನ ಗೌರವಿಸೋ ಕಾರಣಕ್ಕಾಗಿ ಅಲ್ಲಿಗೆ ಮಾತ್ರ ಕಟ್ ಆಫ್ ದಿನಾಂಕವನ್ನ ಮಾರ್ಚ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಅಂತಾನೇ ಇಡಲಾಗಿದೆ. ಈಗೊಂದು ಒಳ್ಳೆ ಸುದ್ದಿ ಇದೆ ದೇಶದ ಆಂತರಿಕ ಭದ್ರತೆಗೆ ಸಂಬಂಧಪಟ್ಟ ಹಾಗೆ. ಒಂದು ಕಾಲದಲ್ಲಿ ದೇಶದಾದ್ಯಂತ ಹರಡಿದ್ದ ನಕ್ಸಲ್ ಚಟುವಟಿಕೆಗಳು ಈಗ ತುಂಬಾನೇ ಕಡಿಮೆಯಾಗಿವೆ. ಅತಿ ಹೆಚ್ಚು ನಕ್ಸಲ್ ಪೀಡಿತ ಜಿಲ್ಲೆಗಳ ಸಂಖ್ಯೆ ಈಗ ಕೇವಲ ಏಳಕ್ಕೆ ಇಳಿದಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಏಳು ಜಿಲ್ಲೆಗಳು ಯಾವುವು ಅಂತ ನೋಡೋದಾದ್ರೆ, ಇದರಲ್ಲಿ ಐದು ಛತ್ತೀಸ್ಗಢ ರಾಜ್ಯದಲ್ಲೇ ಇವೆ. ಬಿಜಾಪುರ್, ನಾರಾಯಣ್ಪುರ್, ಸುಕ್ಮಾ, ಕ್ಯಾಂಕೇರ್ ಮತ್ತು ದಂತೇವಾಡ. ಇನ್ನುಳಿದಂತೆ ಜಾರ್ಖಂಡಿನ ಪಶ್ಚಿಮ ಸಿಂಗ್ಭೂಮ್ ಮತ್ತು ಒಡಿಶಾದ ಕಂದಮಾಲ್ ಜಿಲ್ಲೆಗಳು ಈ ಪಟ್ಟಿಯಲ್ಲಿವೆ. ಸರಿ, ಈಗ ರಾಷ್ಟ್ರೀಯ ವಿಷಯಗಳಿಂದ ಅಂತಾರಾಷ್ಟ್ರೀಯ ವಿಷಯಗಳ ಕಡೆಗೆ ಹೋಗೋಣ. ಜಾಗತಿಕ ಮಟ್ಟದಲ್ಲಿ ಏನ್ ನಡೀತಿದೆ ಅಂತ ನೋಡೋಣ. ಇತ್ತೀಚೆಗೆ ಎಲ್ಲೆಡೆ ಕೇಳಿಬರುತ್ತಿರುವ ಪದ ಎಐ, ಅಂದ್ರೆ ಕೃತಕ ಬುದ್ಧಿಮತ್ತೆ.
ಈ ವಿಷಯವಾಗಿ ನವದೆಹಲಿಯಲ್ಲಿ ನಡೆದ ಎಐ ಇಂಪ್ಯಾಕ್ಟ್ ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ ಒಂದು ದೊಡ್ಡ ಮಾತನ್ನ ಹೇಳಿದ್ದಾರೆ. ಭಾರತವು ಕೇವಲ ಎಐ ಬಳಸೋ ದೇಶವಾಗಿ ಉಳಿಯಲ್ಲ, ಬದಲಾಗಿ ಜಾಗತಿಕ ಎಐ ಕ್ರಾಂತಿಯ ನಾಯಕನಾಗಿ ಹೊರಹೊಮ್ಮಲಿದೆ ಅಂತ. ಈ ಮಾತಿಗೆ ಮತ್ತೆಷ್ಟು ಬಲ ತುಂಬೋ ಹಾಗೆ ರಿಲಯನ್ಸ್ ಇಂಡಸ್ಟ್ರಿ ಅಧ್ಯಕ್ಷರಾದ ಮುಖೇಶ್ ಅಂಬಾನಿ ಒಂದು ಬೃಹತ್ ಘೋಷಣೆಯನ್ನ ಮಾಡಿದ್ದಾರೆ. ಮೊತ್ತ ಕೇಳಿದ್ರೆ ನೀವು ಆಶ್ಚರ್ಯಪಡ್ತೀರಾ. ಮುಂಬರುವ ವರ್ಷಗಳಲ್ಲಿ ಎಐ ಕ್ಷೇತ್ರಕ್ಕೆ ಬರೋಬ್ಬರಿ ಹತ್ತು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಮಾಡೋದಾಗಿ ತಿಳಿಸಿದ್ದಾರೆ. ಇದು ಭಾರತದ ಟೆಕ್ನಾಲಜಿ ಇತಿಹಾಸದಲ್ಲೇ ಒಂದು ದೊಡ್ಡ ಮೈಲಿಗಲ್ಲು. ಹಾಗಿದ್ರೆ ಈ ಹತ್ತು ಲಕ್ಷ ಕೋಟಿ ರೂಪಾಯಿನ ಎಲ್ಲಿ ಬಳಸ್ತಾರೆ? ಮುಖ್ಯವಾಗಿ ಮೂರು ಕಡೆ. ಒಂದು, ಬೃಹತ್ ಸಾಮರ್ಥ್ಯದ ಎಐ ಡೇಟಾ ಸೆಂಟರ್ಗಳನ್ನ ಸ್ಥಾಪಿಸೋದು. ಎರಡು, ಈ ಡೇಟಾ ಸೆಂಟರ್ಗಳಿಗೆ ಪೆಟ್ರೋಲ್ ಡೀಸೆಲ್ ಬದಲು ಪರಿಸರ ಸ್ನೇಹಿ ಹಸಿರು ಇಂಧನವನ್ನ ಬಳಸೋದು. ಮೂರನೇದಾಗಿ, ಜಿಯೋ ನೆಟ್ವರ್ಕ್ ಮೂಲಕ ಎಐ ತಂತ್ರಜ್ಞಾನವನ್ನ ದೇಶದ ಮೂಲೆ ಮೂಲೆಗೂ, ಪ್ರತಿಯೊಂದು ಹಳ್ಳಿಗೂ ತಲುಪಿಸೋದು. ಈಗ ನಮ್ಮ ವಿಶ್ಲೇಷಣೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ನಮ್ಮ ರಾಜ್ಯ, ನಮ್ಮ ಕರ್ನಾಟಕದ ಪ್ರಮುಖ ಸುದ್ದಿಗಳು. ಮೊದಲಿಗೆ ನಮ್ಮ ರಾಜ್ಯದ ಒಂದು ಗಂಭೀರವಾದ ಸಮಸ್ಯೆಯನ್ನ ನೋಡೋಣ. ಇದು ಕುಡಿಯೋ ನೀರಿಗೆ ಸಂಬಂಧಿಸಿದ್ದು. ನಮ್ಮ ಹಳ್ಳಿಗಳಲ್ಲಿ ಜನರಿಗೆ ಶುದ್ಧ ನೀರು ಕೊಡಬೇಕು ಅಂತ ಶುದ್ಧೀಕರಣ ಘಟಕಗಳನ್ನ ಸ್ಥಾಪನೆ ಮಾಡಿದ್ರು. ಆದರೆ ಇವತ್ತು ಸುಮಾರು ಹತ್ತೊಂಬತ್ತು ಸಾವಿರದ ನಾನೂರ ಏಳು ಘಟಕಗಳಲ್ಲಿ ಬರೋಬ್ಬರಿ ಎರಡು ಸಾವಿರದ ಒಂಬೈನೂರ ಹನ್ನೊಂದು ಘಟಕಗಳು ಕೆಟ್ನಿಂತಿವೆ. ಅಂದ್ರೆ ಸಾವಿರಾರು ಹಳ್ಳಿಗಳ ಜನರಿಗೆ ಈಗಲೂ ಶುದ್ಧ ನೀರು ಸಿಗ್ತಿಲ್ಲ. ಜಿಲ್ಲಾವಾರು ಲೆಕ್ಕ ನೋಡಿದ್ರೆ ಈ ಸಮಸ್ಯೆ ಅತಿ ಹೆಚ್ಚು ಇರೋದು ಕಲಬುರಗಿ ಜಿಲ್ಲೆಯಲ್ಲಿ. ಅಲ್ಲಿ ಬರೋಬ್ಬರಿ ಮುನ್ನೂರ ಐವತ್ತೆಂಟು ಘಟಕಗಳು ಕೆಲಸ ಮಾಡ್ತಿಲ್ಲ. ಅದರ ನಂತರದ ಸ್ಥಾನಗಳಲ್ಲಿ ಕೊಪ್ಪಳ, ಯಾದಗಿರಿ ಮತ್ತು ವಿಜಯಪುರ ಜಿಲ್ಲೆಗಳಿವೆ. ಹಾಗಿದ್ರೆ ಯಾಕೆ ಈ ಘಟಕಗಳು ಕೆಲಸ ಮಾಡ್ತಿಲ್ಲ? ಕಾರಣಗಳು ತುಂಬಾ ಸರಳವಾಗಿವೆ. ಕೆಲವೆಡೆ ಕರೆಂಟ್ ಬಿಲ್ ಕಟ್ಟಿಲ್ಲ, ಇನ್ನು ಕೆಲವೆಡೆ ತಾಂತ್ರಿಕ ದೋಷಗಳಿವೆ, ಸರಿಯಾದ ನಿರ್ವಹಣೆ ಇಲ್ಲ. ಅಷ್ಟೇ ಅಲ್ಲ, ಈ ಘಟಕಗಳನ್ನ ಇನ್ನೂ ಗ್ರಾಮ ಪಂಚಾಯಿತಿಗಳಿಗೆ ಹಸ್ತಾಂತರ ಮಾಡಿಲ್ಲ. ಹೀಗೆ ಸಣ್ಣಪುಟ್ಟ ಆಡಳಿತಾತ್ಮಕ ಸಮಸ್ಯೆಗಳಿಂದಾಗಿ ಜನ ಶುದ್ಧ ಕುಡಿಯೋ ನೀರಿಂದ ವಂಚಿತರಾಗಿದ್ದಾರೆ. ಈಗೊಂದು ಬಹಳ ಕುತೂಹಲಕಾರಿ ಸಂಶೋಧನೆ ಬಗ್ಗೆ ಮಾತಾಡೋಣ. ಮಂಗಳೂರು ವಿಶ್ವವಿದ್ಯಾಲಯ ಮತ್ತು ಯೆನೆಪೋಯ ವಿಶ್ವವಿದ್ಯಾಲಯದವರು ಸೇರಿ ಒಂದು ವಂಶಾವಳಿ ಅಧ್ಯಯನ ಮಾಡಿದ್ದಾರೆ. ಅದರ ಪ್ರಕಾರ ನಮ್ಮ ಕರಾವಳಿ ಭಾಗದ ಕೊರಗ ಸಮುದಾಯದವರು ಮೂಲ ದ್ರಾವಿಡರು ಅಂತ ಗೊತ್ತಾಗಿದೆ. ಈ ಮೂಲ ದ್ರಾವಿಡ ಅಥವಾ ಪ್ರೋಟೋ ದ್ರವಿಡಿಯನ್ ಅಂದ್ರೆ ಏನು? ಇದರ ಅರ್ಥ ಕೊರಗರು ಭಾರತದ ಅತ್ಯಂತ ಹಳೆಯ ಮೂಲ ದ್ರಾವಿಡ ಸಂಸ್ಕೃತಿಯ ನಿಜವಾದ ಪ್ರತಿನಿಧಿಗಳು. ಅವರ ಡಿಎನ್ಎ ಅಂದ್ರೆ ವಂಶವಾಹಿನಿ ಸಾವಿರಾರು ವರ್ಷಗಳಿಂದ ಬೇರೆ ಯಾವುದೇ ಜನಾಂಗದ ಜೊತೆ ಬೆರೆತಿಲ್ಲ, ಶುದ್ಧವಾಗಿಯೇ ಉಳಿದುಕೊಂಡು ಬಂದಿದೆ ಅಂತ ಈ ಅಧ್ಯಯನ ವೈಜ್ಞಾನಿಕವಾಗಿ ಸಾಬೀತು ಮಾಡಿದೆ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಸಂಶೋಧನೆ ಯಲಮೋ ದ್ರಾವಿಡ ಅನ್ನೋ ಒಂದು ಹಳೆಯ ಐತಿಹಾಸಿಕ ಸಿದ್ಧಾಂತಕ್ಕೆ ಸಾಕ್ಷಿ ಒದಗಿಸುತ್ತದೆ. ಇದರ ಪ್ರಕಾರ ಕೊರಗರ ವಂಶವಾಹಿನಿಗೂ ಸಾವಿರಾರು ವರ್ಷಗಳ ಹಿಂದೆ ಇರಾನ್ನಲ್ಲಿದ್ದ ಎಲಮೈಟ್ ಅನ್ನೋ ಜನಾಂಗಕ್ಕೂ ಸಂಬಂಧ ಇದೆಯಂತೆ. ಇದು ದ್ರಾವಿಡರು ಎಲ್ಲಿಂದ ಬಂದ್ರು ಅನ್ನೋ ಚರ್ಚೆಗೆ ಒಂದು ಹೊಸ ತಿರುವು ಕೊಟ್ಟಿದೆ.
ಕೊನೆದಾಗಿ ನಾವು ಮಾತಾಡಿದ ಎಐ ವಿಷಯಕ್ಕೆ ಬಂದ್ರೆ ಕರ್ನಾಟಕ ಇದರಲ್ಲಿ ಹಿಂದೆ ಬಿದ್ದಿಲ್ಲ. ಅದೇ ಎಐ ಇಂಪ್ಯಾಕ್ಟ್ ಶೃಂಗಸಭೆಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಹಾರ್ವೆ ಎಐ, ಆಂಥ್ರೋಪಿಕ್ನಂತಹ ದೊಡ್ಡ ದೊಡ್ಡ ಜಾಗತಿಕ ಕಂಪನಿಗಳ ಜೊತೆ ಒಪ್ಪಂದ ಮಾಡಿಕೊಂಡಿದೆ. ಅಷ್ಟೇ ಅಲ್ಲ, ವಾಲ್ಟ್ ಡಿಸ್ನಿ ಕಂಪನಿ ಕೂಡ ತನ್ನ ಎಐ ವಿಭಾಗವನ್ನ ಬೆಂಗಳೂರಿನಲ್ಲಿ ವಿಸ್ತರಿಸುತ್ತಿದೆ. ಸ್ಥಳೀಯ ಎಐ ಸ್ಟಾರ್ಟ್ಅಪ್ಸ್ಗಳಿಗೆ ಒಂದು ಕೋಟಿ ರೂಪಾಯಿವರೆಗೂ ಅನುದಾನವನ್ನು ನೀಡ್ತಿದೆ. ಇದೆಲ್ಲ ನೋಡಿದ್ರೆ ಕರ್ನಾಟಕ ದೇಶದ ಎಐ ರಾಜಧಾನಿಯಾಗಿ ತನ್ನ ಸ್ಥಾನವನ್ನ ಗಟ್ಟಿ ಮಾಡಿಕೊಡ್ತಿದೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳ ಒಂದು ನೋಟ. ಮತ್ತಷ್ಟು ಪ್ರಚಲಿತ ವಿದ್ಯಮಾನಗಳ ಆಳವಾದ ವಿಶ್ಲೇಷಣೆಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.